ಹಲೋ ಎವ್ರಿವನ್, ಇದು ಮೇ ಸೆವೆಂತ್ mini vlog ಆಗಿರುತ್ತೆ. ಆ್ಯಕ್ಚುಲಿ ಅವತ್ತು ನಾವು ನಮ್ಮ ರಿಲೇಟಿವ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಾಗಾಗಿ ಅವ್ರನ್ನ ನೋಡ್ಕೊಂಬರೋಣ ಅಂತ ಹೇಳಿ ಹಲ್ಮಿಡಿಗೆ ಹೋಗ್ತಾ ಇದ್ವಿ. ನಾನು, ನನ್ನ ಅಣ್ಣನ ಮಗಳು ಆಶಿಕಾ ಇಬ್ಬರು ಕೂಡ ಹೋಗ್ತಾ ಇದ್ವಿ ಗಾಡಿನಲ್ಲಿ. ಹಾಗೆ ಹೋಗ್ತಾ ಅಂದವೇ chikkmaglurಲ್ಲಿ ಅವ್ರಿಗೇನಾದರೂ ಫ್ರೂಟ್ಸ್ ಏನಾದರೂ ತೊಗೊಂಡೋಗೋಣ ಅಂತ ಹೇಳಿ ಫ್ರೂಟ್ಸ್ ಅಂಗಡಿಗೆ ಹೋಗಿ ಫ್ರೂಟ್ಸ್ ಎಲ್ಲ ತೊಗೊಂಡು ಇನ್ನು ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋದ್ಮೇಲೆ ಅಲ್ಲಿ ಅವರು ಟಿಫನ್ನು ಹಾಗೆ ಬೋಂಡ ಜ್ಯೂಸ್ ಎಲ್ಲ ಕೊಟ್ಟರು. ಸೊ ಅದನ್ನೆಲ್ಲ ತಿನ್ಕೊಂಡು ಕುಡ್ಕೊಂಡು ಅದಾದಮೇಲೆ ಇನ್ನು ಅದೇ ಊರಲ್ಲಿ ಹಲ್ಮಿಡಿ ಶಾಸನ ನಿರ್ಮಿಸಿದ್ದಾರೆ. ಸೊ ಅದನ್ನು ತೋರಿಸ್ತೀನಿ ಅಂತ ಹೇಳಿ ನನ್ನ ಮೈದ್ನ ಕರ್ಕೊಂಡೋದ್ರು. ಇದು ಬಂದು ಕನ್ನಡದ ಮೊಟ್ಟ ಮೊದಲ ಶಿಲಾಶಾಸನವಾಗಿದೆ. ಇದು ಕನ್ನಡದ ಅತಿ ಪ್ರಾಚೀನವಾದ ಶಿಲಾಶಾಸನ ಕೂಡ ಹೌದು. ಇದು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ಸಿಕ್ಕಿರುವಂಥ ಸಿಕ್ಕಿರುವಂಥದ್ದು. ಇದು ನಮ್ಮೂರಿಂದ ಕೇವಲ ಒಂದು ಮೂರು ಕಿಲೋಮೀಟ್ರ್ ಅಂತರದಲ್ಲಿರೋದಷ್ಟೇ. ಇದು ಆ ಊರಿನ ವೀರಭದ್ರ ಸ್ವಾಮಿ ದೇವಾಲಯದ ಬಯಲಿನಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಈ ವಿಗ್ರಹಗಳೆಲ್ಲ ಅವರು ಗದ್ದೆನ ಹೂಳಬೇಕಾದ್ರೆ ಸಿಕ್ಕಿರುವಂಥ ವಿಗ್ರಹಗಳಂತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹಾಗೆ ಇನ್ನು ನಾವು ಕೂಡ ಅವ್ರ ಮನೆಯಿಂದ ಹೊರಟ್ವಿ. ಅಲ್ಲೇ ಆನ್ the way ಬರ್ತಾ ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಇನ್ನು ನಮ್ಮ ಆನ್ the way ಬರ್ತಾ ಹಾಗೆ ಸಿರಿ ರೆಸಾರ್ಟ್ನ ಕೂಡ ಹಾಗೆ ನೋಡಿಕೊಂಡು ಇನ್ನು ನಾನು ಓದಿದಂಥ ಕಾಲೇಜು ಕೂಡ ಇದು, ಅದನ್ನು ಕೂಡ ಅಲ್ಲೇ ನೋಡಿಕೊಂಡು ಫ್ರೆಂಡ್ಸ್ನೆಲ್ಲ ನೆನಪಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ.